An orgasm can also be known as sexual climax, the most pleasurable response to sexual stimulation. It can be physical, psychological, emotional, or the combination of these.
ನನಗೇನೂ ಕಾಣಿಸಿಲ್ಲ ಅಂತ ಅನ್ಕೋಬೇಡಿ. ಈ ನಡುವೆ ಊಟದ ವಿಷಯದಲ್ಲಿ ನಿಮಗೆ ಸ್ವಲ್ಪನೂ ಗಮನನೇ ಇಲ್ಲ. ರಾತ್ರಿ ಮಿನಿಮಮ್ 4 ಚಪಾತಿ 10 ಮೊಟ್ಟೆ ತಿನ್ನೋ ನೀವು ಈಗ ಒಂದ್ ಚಪಾತಿ ಒಂದ್ ಮೊಟ್ಟೆ ತಿನ್ನೋದು ದೊಡ್ಡ ವಿಷಯ ಆಗಿದೆ. ಹೀಗೆ ಆದ್ರೆ ನನ್ ಗಂಡನ ಪರಿಸ್ಥಿತಿ ಏನಾಗ್ಬೇಡ. ಪರವಾಗಿಲ್ಲ, ನಾನ್ ಸ್ವಲ್ಪ ಸೀರಿಯಸ್ ಆದ್ರೆ ಎಲ್ಲ ಸರಿ ಹೋಗುತ್ತೆ. ಇತೀನಿ, ನಾನ್ ಎಷ್ಟ್ ತಿನ್ನಿಸ್ತೀನೋ ಅಷ್ಟನ್ನು ತಿನ್ಬೇಕು. ಈಗಷ್ಟೇ ಒಬ್ನಿಗೆ ಚೆನ್ನಾಗಿ ತಿನ್ನಿಸಿ ಮಲಗಿಸಿದ್ದೀನಿ. ನೆಕ್ಸ್ಟು ನಮ್ ಸಾರು. ಲಿಯಾ, ನಿನ್ಗಿದು ನೋಡೋಕ್ ಇಷ್ಟ ಆಗುತ್ತಲ್ವಾ? ಮನೇಲೆಲ್ಲ ಹೇಳ್ಬಿಡ್ಬೇಡ. ಏ ಲಿಯಾ, ನಾನ್ ನಿನ್ ಹತ್ರನೇ ಮಾತಾಡ್ತಾ ಇರೋದು. ನನ್ನ ಹಸ್ಬೆಂಡ್ ತರ ನೀನು ಸೈಲೆಂಟ್ ಆಗ್ಬಿಟ್ಟೆ.
ಚೇಚೆ, ಹಾಗೆಲ್ಲ ಏನೂ ಇಲ್ಲ.
ಏನು ಇಲ್ದಿದ್ರೆ ಒಳ್ಳೇದು. ಏನಾಯ್ತು?
ನೀರ್ ಕೊಡು.
ತಗೊಳ್ಳಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎತ್ತು ಬನ್ನಿ.
ಎಲ್ಲಿ?
ಬನ್ನಿ.
ಮೀನಾಕ್ಷಿ ಇದ್ದಾಳೆ.
ಅಯ್ಯೋ ಬನ್ನಿ.
ಎಲ್ಲಿಗೆ ಬರಬೇಕು?
ಹೋಗೋಣ. ಹ್ಮ್.
ಸರಿ, ಪಾಪು ಈಗ ಬಂದ್ಬಿಡ್ತಾನೆ, ಅಷ್ಟರಲ್ಲಿ ಇದನ್ನು ಬ್ಯಾಗಲ್ಲಿ ಇಟ್ಕೋ.
ಏನಿದು?
ಇದು ಮೊಬೈಲ್ ಫೋನ್, ನಿನ್ನ ಹತ್ರ ಮಾತಾಡೋಕ್ಕೆ. ಮಾತಾಡದೆ ಇರೋಕ್ಕಾಗ್ತಿಲ್ಲ ನನಗೆ.
Thanks, ನಾನೇ ಕೇಳಬೇಕು ಅಂತಿದ್ದೆ.
ನಾನೇ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದ್ದೆ.
ಅಯ್ಯೋ ಪಪ್ಪು ಬಂದ್ಬಿಟ್ಟ, ನಾಳೆ ಸಿಗ್ತೀನಿ, ಬಾಯ್.
ಈವ್ನಿಂಗ್ ನಾ ಫೋನಿಗೆ ಕಾಲ್ ಮಾಡ್ತೀನಿ, ಓಕೆ?
ಓಕೆ.
ಏ ಪಪ್ಪು, ಬಾ ಬಾ ಬಾ.